Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರೋಚಕ ಘಟ್ಟವನ್ನು ತಲುಪಿದೆ ಕರ್ನಾಟಕ ಕಾಂಗ್ರೆಸ್ನ ಕುರ್ಚಿ ಕದನ. ಡಿನ್ನರ್ ಪಾಲಿಟಿಕ್ಸ್ನ ಮೂಲಕ ಒಂದು ಸ್ಪಷ್ಟ ಸಂದೇಶ ರವಾನೆಯಾಗ್ತಿದೆಯಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಹೌದು, ಸಿದ್ದರಾಮಯ್ಯ ಬಣ, ಡಿ ಕೆ ಶಿವಕುಮಾರ್ ಬಣ, ಈ ಬಣವೇ ಇಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಆಗಾಗ ಹೇಳ್ತಾ ಇದ್ರು ಕೂಡ ಒಂದಂತೂ ಸ್ಪಷ್ಟವಾಗಿದೆ, ರೋಚಕ ಘಟ್ಟವನ್ನ ತಲುಪಿದೆ ರಾಜ್ಯ ಕಾಂಗ್ರೆಸ್ನ ಆ ಕುರ್ಚಿ ಕದನ. ಬೆಳಗಾವಿಯ ಅಧಿವೇಶನದಲ್ಲಿ ಎರಡು ಹೋಳಾಗಿದೆ ಕಾಂಗ್ರೆಸ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಣ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಬಣ ಇಬ್ಬಾಗ. ಡಿನ್ನರ್ನಲ್ಲಿ ಭಾಗಿಯಾದ ಶಾಸಕರಿಗೆ ಭರವಸೆ ನೀಡಿದ್ದಾರೆ ಡಿ ಕೆ ಶಿವಕುಮಾರ್ ಅನ್ನುವಂತ ಮಾಹಿತಿ ಇದೆ. ನೂರಕ್ಕೂ ಹೆಚ್ಚು ಶಾಸಕರು ತಮ್ಮೊಂದಿಗಿದ್ದಾರೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಪರ ನಿಂತಿರುವ ಸಚಿವರ ಲಿಸ್ಟ್ ಕೂಡ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್. ಅಸಲಿ ಆಟ ಈಗ ಶುರುವಾಗಿದೆಯೇನೋ ಅನ್ನುವಂತಹ ವಾತಾವರಣ ನಿರ್ಮಾಣವಾಗಿದೆ. ಆರಂಭದಲ್ಲಿ ಏನೋ ಆರಂಭ ಆಯಿತು, ಆ ನಂತರದ ಸಂದರ್ಭದಲ್ಲಿ ಹೈಕಮಾಂಡ್ನ ಸ್ಪಷ್ಟ ಸೂಚನೆಯ ಹಿನ್ನೆಲೆಯಲ್ಲಿ ಬ್ರೇಕ್ಫಾಸ್ಟ್ಗಳಾಗ್ತವೆ. ಎರಡೂ ಮನೆಯಲ್ಲಿ ಬ್ರೇಕ್ಫಾಸ್ಟ್, ಒಂದು ಕಡೆ ಸಿದ್ದರಾಮಯ್ಯನವ್ರ ಮನೆಯಲ್ಲಿ, ಮಗದೊಂದು ಕಡೆ ಡಿ ಕೆ ಶಿವಕುಮಾರ್ ಅವರ ನಿವಾಸದಲ್ಲಿ. ಆ ಬ್ರೇಕ್ಫಾಸ್ಟ್ನ ನಂತರದ ಸಂದರ್ಭದಲ್ಲಿ ಎಲ್ಲವೂ ಇತ್ಯರ್ಥ ಆಯಿತು. ಸಾಮರಸ್ಯ ಅನ್ನೋದು ಬಹಳ ಚೆನ್ನಾಗಿದೆ, ಇವರಿಬ್ಬರು ಸಹೋದರರಂತೆ ರಾಜ್ಯದ ಅಭಿವೃದ್ಧಿಗೆ ಇಬ್ಬರೂ ಕೂಡ ಪಣ ತೊಡ್ತಾರೇನೋ, ಈ ಕುರ್ಚಿ ಕದನ ಅಲ್ಲಿಗೆ ಅಂತ್ಯವೇನೋ ಅನ್ನುವಂಥ ಕ್ಲೂ ಕೊಟ್ಟು ಅದೇನೂ ಅಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ಈ ಡಿನ್ನರ್ನ ಮೂಲಕ ಪ್ರಸ್ತುತಪಡಿಸ್ತಿದ್ದಾರೇನೋ ಅಂತ ಅನ್ನಿಸ್ತಾ ಇದೆ. ಹೌದು, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನು ಕೂಡ ನೋಡ್ಬಿಡೋಣ. ಡಿನ್ನರ್ ಪಾರ್ಟಿಯ ಮೂಲಕ ಡಿ ಕೆ ಶಿವಕುಮಾರ್ ರಾಜಕೀಯವಾಗಿ ಒಂದು ಸಂದೇಶವನ್ನು ಹೊರಬಿಟ್ಟಿದ್ದಾರೆ. D C M D K ಶಿವಕುಮಾರ್ಗೆ ಶಾಸಕರ ಬೆಂಬಲ ಇಲ್ಲ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಅದ್ರ ಬಗ್ಗೆ ಎಳೆ ಎಳೆಯಾಗಿ ಮಾತಾಡಬೇಕಾಗತ್ತೆ. ದೆಹಲಿಯಲ್ಲೇ ಹೇಳಿಕೆಯನ್ನ ಸಿದ್ದರಾಮಯ್ಯನವರು ನೀಡಿದ್ರು. ಸಿದ್ದರಾಮಯ್ಯನವರು ರಾಜಕೀಯದಲ್ಲಿ ಚತುರರು. ಅಷ್ಟು ತುಲು ಸುಲಭವಾಗಿ ತಮ್ಮ ಪಟ್ಟವನ್ನ ಬಿಟ್ಟು ಕೊಡುವ ವ್ಯಕ್ತಿ ವ್ಯಕ್ತಿತ್ವ ಅವರಲ್ಲ ಅಂತ ಕಾಂಗ್ರೆಸ್ನವರೇ ಹಲವರು ಹೇಳ್ತಾರೆ. ಇದೆಲ್ಲದರ ನಡುವೆ ಸಿದ್ದರಾಮಯ್ಯನವರು ಮತ್ತು ಅವರ ಬಣದ ಕ್ಲೋಸ್ ಸರ್ಕಲ್ನಲ್ಲಿ ಯಾರೆಲ್ಲ ಇರ್ತಾರೆ ಆ ನಾಯಕರು ಒಂದು ಮಾತನ್ನು ಹೇಳ್ತಿದ್ರು. ಸಿದ್ದರಾಮಯ್ಯನವರೇ ಮುಂದಿನ ಎರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಅವರ ಪುತ್ರ ಎತ್ತಿದರೆ ಸಿದ್ದರಾಮಯ್ಯನವರು ಕೂಡ ಅದನ್ನೇ ಹೇಳ್ತಿದ್ದಾರೆ.
ಇದೆಲ್ಲದರ ನಡುವೆ ಶಾಸಕರ ಬಲ ಇದ್ರೆ ಮಾತ್ರ, ಶಾಸಕರೇ ಅಂತಿಮವಾಗಿ ತೀರ್ಮಾನ ಮಾಡೋದು ಆ ಪಟ್ಟದಲ್ಲಿ ಕೂತ್ಕೋಬೇಕು ಅಂದ್ರೆ ಅಂತ ಹೇಳಿ ಹಲವರು ಹೇಳಿದ್ದಾರೆ. ಕೆ ಎನ್ ರಾಜಣ್ಣವ್ರು ಇರ್ಬೋದು, ಎಚ್ ಸಿ ಮಹದೇವಪ್ಪನವ್ರು ಇರ್ಬೋದು, ಹೀಗೆ ಹಲವರು ಹೇಳಿದರು. ಆದರೆ ಶಾಸಕರ ಬಲಾಬಲದ ಬಗ್ಗೆ ಡಿ ಕೆ ಈಗ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿರೋದು ನೋಡ್ಬೋದು. ಡಿಸೆಂಬರ್ ಹದಿನಾಲ್ಕರಂದು ಸಿಎಂ ಡಿಸಿಎಂ ದೆಹಲಿಯ ಯಾತ್ರೆ. ಹದಿನಾಲ್ಕನೇ ತಾರೀಕು ಹೋಗೋಕೆ ಮುಂಚಿತವಾಗಿ ತನ್ನ ಬಲವನ್ನ ಸಿದ್ಧಪಡಿಸ್ಕೊಳ್ತಿದ್ದಾರಾ ಹಾಗಾದ್ರೆ ಡಿ ಕೆ ಶಿವಕುಮಾರ್? ಪಟ್ಟದಾಟ, ಡಿನ್ನರ್ ಪಾಲಿಟಿಕ್ಸ್ನ ನಡುವಿನ ದೆಹಲಿ ಯಾತ್ರೆ ಇದು. ಇವತ್ತು ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಇದೇ ಡಿಸೆಂಬರ್ ಹದಿನಾಲ್ಕನೇ ತಾರೀಕಿನಂದು ದೆಹಲಿಗೆ ಯಾತ್ರೆ. ಅಂದರೆ ಅಧಿವೇಶನ ಆಗೋವರೆಗೂ ಸ್ವಲ್ಪ ಸೈಲೆಂಟ್ ಆಗಿರಿ ಅಂತ ಏನಾದರೂ ಹೈಕಮಾಂಡ್ ಹೇಳಿತ್ತಾ ಅನ್ನೋದೇ ಒಂದು ಕುತೂಹಲ. ಡಿಸೆಂಬರ್ ಹದಿನಾಲ್ಕರಂದು ಬೆಳಗ್ಗೆ ತೆರಳುತ್ತಾರೆ ಸಿ ಎಂ ಹಾಗೂ ಡಿ ಸಿ ಎಂ. ಇದು ಹೆಂಗಾಗ್ಬಿಟ್ಟಿದೆ ಅಂದರೆ, ಕುರ್ಚಿಯನ್ನ ಬಿಡದೆ ಅಂಟಿಕೊಂಡಿರುವ ಮುಖ್ಯಮಂತ್ರಿಗಳು, ಕುರ್ಚಿಗಾಗಿ ಕಾಯುತ್ತಿರುವ ಉಪಮುಖ್ಯಮಂತ್ರಿಗಳು ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ.
ಶಾಸಕರ ಜೊತೆ ಒಂದು ಔತಣಕೂಟ ಕೂಡ ಇತ್ತು.
ಯಾವ ಔತಣಕೂಟನೂ ಇಲ್ಲ.
ಹಾಂ ಸರ್.
ಅದು ನಮ್ಮ ಜಿ- ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರವರು ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ, ಕಾಂಗ್ರೆಸ್ ಪಾರ್ಟಿ ಫ್ಯಾಮಿಲಿ. ಹದಿನೈದು ವರ್ಷದಿಂದ ಕೇಳ್ತಾ ಇದ್ರು, ಒಂದು ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ ಅಂತ. ಒಂದ್ ವರ್ಷ ಜನ ಎಲ್ಲ ಹೋಗಿದ್ದಾರೆ. ಯಾವ ಔತಣನೂ ಇಲ್ಲ, ಏನಿಲ್ಲ. ಪಾಪ ಅವರು ನಮ್ಮ ಕಾಂಗ್ರೆಸ್ ಇಡೀ ಕುಟುಂಬದವರು, ನಾವೆಲ್ಲ ಮರೆಯಕ್ಕಾಗಲ್ಲ. ಈಗ ನೋಡಿ, ಈಗ ನಮ್ಮ ಹುಡುಗರೆಲ್ಲ ಬಂದವನೇ, ಒಂದ್ ಕೆಲಸ ಮಾಡ್ತಾವನಿಲ್ಲಿ. ನಮ್ಮನೆ ಊಟ ಇವತ್ತು ತಂದ್ಕೊಡ್ತೀನಿ, ರಾಗಿ ಮುದ್ದೆ ಉಪ್ಸಾರು ಅಂತ ಹೇಳ್ತಾವ್ನೆ. ಬೇಡ ಕೈಗುತ್ತಾ ಹಂಗೆ ದಿನ ಹೋಗೋರು ಊಟ ತಂದು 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 ಕೊಡ್ತಾ ಇದ್ದಾರೆ ಲೋಕಲ್ ಅವರು, ನಮ್ಮ ಕ್ಷೇತ್ರದವರು. ಹಂಗೆ ಅವ್ರ ಪ್ರೀತಿಯಿಂದ ಕರೀತಾರೆ, ಒಂದೊಂದ್ ದಿನ ಹೋಗೋದು. ನಾಳಿದ್ದು ನಮ್ಮ ಸೇಟ್ ಕರೆದವ್ರೆ, ಸೇಟ್ ಆಶು ಸೇಟ್ ಕರೆದವ್ರೆ, ಫಿರೋಜ್ ಸೇಟ್ ಕರೆದವ್ರೆ. ಹಂಗೆ ಒಂದೊಂದ್ ದಿನ ಒಂದೊಂದ್ ದಿನ
ಈ ಔತಣಕೂಟಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್, ರಾಜ್ಯದ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರು ಮಾತಾಡಿದ್ದಾರೆ. ಪ್ರತಿದಿನ ಒಬ್ಬೊಬ್ಬರು ಊಟಕ್ಕೆ ಕರೆಯುತ್ತಿದ್ದಾರೆ, ಬೇಡ ಅನ್ನೋಕ್ಕಾಗತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್. ನಾಳೆಯೂ ಆಸಿಫ್ ಶೇಟ್ ಊಟಕ್ಕೆ ಕರೆದಿದ್ದಾರೆ, ನಾವು ಯಾರನ್ನೂ ಮರೆಯೋದಕ್ಕಾಗೋದಿಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಬೆಳಗಾವಿಯಲ್ಲಿ ಹೇಳಿದ್ದಾರೆ.
ನಾವೆಲ್ಲ ಮರೆಯಕ್ಕಾಗಲ್ಲ. ಈಗ ನೋಡಿ, ಈಗ ನಮ್ಮ ಹುಡುಗರೆಲ್ಲ ಬಂದವನೇ, ಒಂದ್ ಕೆಲಸ ಮಾಡ್ತಾವನಿಲ್ಲಿ. ನಮ್ಮನೆ ಊಟ ಇವತ್ತು ತಂದ್ಕೊಡ್ತೀನಿ, ರಾಗಿ ಮುದ್ದೆ ಉಪ್ಸಾರು ಅಂತ ಹೇಳ್ತಾವ್ನೆ. ಬೇಡ ಕೈಗುತ್ತಾ ಹಂಗೆ ದಿನ ಹೋಗೋರು ಊಟ.